ಇದು ನಿಮಗೆ ಅಡುಗೆ ಮಾಡಕ್ಕೆ ಬರ್ತೈತ್ರಿ?
ಅಡಿಗೆ ಸ್ವಲ್ಪ ಸ್ವಲ್ಪ ಬರ್ತೈತ್ರಿ.
ಏನೇನು ಮಾಡ್ತೀರಿ ಅಡುಗೆ ಒಳಗೆ?
ನಾನು ಚಪಾತಿ ಮಾಡ್ತೇನೆ ರೀ.
ರೊಟ್ಟಿ?
ರೊಟ್ಟಿ ಬರೋದಿಲ್ಲ ರೀ.
ರೊಟ್ಟಿ ಬರೋದಿಲ್ಲ ರೀ?
ಇಲ್ರಿ.
ಹಾಂ, ಪರವಾಗಿಲ್ಲ ರೀ, ನಾನು ರೊಟ್ಟಿನೇ ತಿನ್ನಂಗಿಲ್ಲ. ಆಮೇಲೆ ಕಾಫಿ ಮಾಡಕ್ಕೆ ಬರ್ತೈತೆ ನಿಮಗೆ?
ಕಾಫಿ ಬರೋದಿಲ್ಲ ರೀ, ಚಾ ಮಾಡ್ತೇನೆ ರೀ.
ಓಕೆ, ನಾ ಚಾನ ಕುಡಿತೇನೆ ರೀ. ಹ್ಞೂ, ಹಾಡು ಹಾಡಕ್ಕೆ ಬರ್ತೈತೆ ನಿಮಗೆ?
ಹಾಡು ಹಾಡಕ್ಕೆ ಬರೋದಿಲ್ಲ ರೀ.
ಹೇ ಗಾತಾತಲ್ರಿ, ನಂಗೆ ರಾತ್ರಿ ಹಾಡ ಕೇಳ್ದೆ ನಿದ್ದೆ ಬರಂಗಿಲ್ಲ. ಅಕಸ್ಮಾತ್ ನನ್ನ ಫೋನ್ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆತು, ಅವಾಗ ಯಾರೇ ಹಾಡು ಹಾಡೋ ಬೇಕಲ್ಲ ನನಗೆ ರೀ.
ಅಂದ್ರೆ ನೀವು ನನ್ನ ಹಾಡು ಹಾಡಕ್ಕೆ ಮದುವೆ ಆಗತ್ತೀರಿ?
ಹಾಡ ಆಡ್ಸಕ್ಕೆ ಮದುವೆ ಆಗತ್ತಿಲ್ಲ ರೀ, ಅಂದ್ರೆ ನನಗೆ ಅದು ರೂಢಿ ಬಿದ್ದೈತ್ರಿ ಹಾಡ ಕೇಳಿ ಕೇಳಿ ಕೇಳಿ. ಬರ್ರಿ.
ನಾ ಹಾಡ ಆಡ್ತೀನಿ ನೋಡ್ರಿ.
ಏ, ನೀವು ಅಲ್ಲಿ ಪರ್ಸನಲ್ ಅಂತ ಹೇಳಿ ಬಂದತ್ತಲ್ರಿ, ಹಿಂಗ್ಯಾಕ್ರಿ?
ಇಲ್ಲ ಇಲ್ಲ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಏ ಏನ್ರಿ, ಹೋಗ್ರಿ ಹೋಗ್ರಿ. ಏನ್ರಿ ಪರ್ಸನಲ್ ಇದಕ್ಕತ್ತಾರ ಹಿಂಗೆ ಎಲ್ಲ ಕಡೆ ಮೂಗ್ ತೋರ್ಸೋತ್ ಬಂದ್ರೆ?
ಇಲ್ಲ, ನೀವು ಮಾತಾಡ್ರಿ, ನಾ ಹಿಂದೆ ಇರ್ತೇನೆ ರೀ.
Excuse me.
ನಾಚಿಕೆ ಬರ್ತೈತಿಲ್ಲ? ಕಣ ಮುಖ ನೋಡ್ಕೊಂಡು ನನಗ ಪ್ರಪೋಸ್ ಮಾಡ್ತಿ?
ಅಕ್ಕ, ಇದು ನಿನ್ನ ತಲೆಂದು ಹೂ ಬಿದ್ದಿತ್ತಕ್ಕ, ತಳಗ ಅಲ್ಲಿ ಕೊಡಾಕ ಬಂದನಕ್ಕ. ತೋ ಇದು ಬರ್ತನಕ್ಕ.
ರೀ, ಯಾರ್ರೀ ಇದು? GF ಅಂದ್ರ ಯಾರ? ನಿಮಗ್ ಕಾಲ್ ಮಾಡಾಕತ್ತಾರಲ್ಲ.
GF?
ಹ್ಮ್.
ಏ, ನಮ್ ದೋಸ್ತ ಗಣೇಶ ಅವ, ಕೊಡಿಲ್ಲ.
G for Ganesh, okay, F for ಏನ?
ಏನ್ ಹುಚ್ಚದಿ ನೀನು? ABCD ಕಲ್ತಿಲ್ಲ ನನ್ನ ಸಾಲ್ಯಾಗ? F for
O, pineapple.
ಹಾ, ಭಾಷೆನೇ ಅದೀನಿ. ಹಲೋ ಗಣೇಶ, ಹಾ, ಇಲ್ಲೇನು ಕೇಳವಲ್ತೀರ, ಹೊರಗೆ ಬರ್ತಾನ.